ನಮಸ್ಕಾರ ವೀಕ್ಷಕರೇ, welcome to number one news channel. ನಾನ್ ಪ್ರಿಯಾಂಕಾ. ನೀವು ನೋಡ್ತಾ ಇರೋ ಹಾಗೆ ನಮ್ಮ ಸ್ಟುಡಿಯೋನಲ್ಲಿ ಇಬ್ರು ಅತಿಥಿಗಳಿದ್ದಾರೆ. ಇವರಿಬ್ರು ರಂಗಭೂಮಿಗೆ ಸಂಬಂಧಪಟ್ಟವರು, ಅಂದ್ರೆ ರಂಗಭೂಮಿಯಲ್ಲಿ ತಮ್ಮ ಕಲೆಯನ್ನ ಪ್ರದರ್ಶಿಸುವಂತವ್ರು. ಸೊ ಇವ್ರ ಹೆಸರು ಬಂದು ಆ, ಜ್ಯೋತಿ ಅಂತ ಹೇಳಿ, ಜ್ಯೋತಿ ಬ್ಯಾಡ್ಗೆ, ಅಂಡ್ ಅವರು ಸರ್ ಹೆಸರು ಬಂದ್ಬಿಟ್ಟು ಮೂರ್ತಿ ಅಂತ. ಸೊ ಮೊದಲಿಗೆ ಇಬ್ರಿಗೂ ಆ, ಕಾರ್ಯಕ್ರಮಕ್ಕೆ ಸ್ವಾಗತ. ಸೊ ಫಸ್ಟ್ ಕ್ವೆಶನ್ ಮೇಡಮ್, ನಿಮಗೆ ಹೇಗೆ ಅನ್ನಿಸ್ತು ನಿಮಗೆ ಈ ಈ ರಂಗಭೂಮಿಗೆ ಬರಬೇಕು ಅಂತ ಇನ್ಸ್ಪೈರ್ ಆಗಿದ್ದು ಹೇಗೆ ನೀವು?
ಇಲ್ಲ, ನನಗೆ ರಂಗಭೂಮಿಗೆ ಬರಬೇಕು ಅಂತ ಆಸೆ ಇದ್ದಿಲ್ಲ. ಡಾಕ್ಟ್ರು ಓದಬೇಕು ಅಂತ ಆಸೆ ಇತ್ತು.
ಹ್ಮ್
ಆದರೆ ನಮ್ಮ ಅಜ್ಜ ಅಜ್ಜಿನೂ ಇದೇ ರಂಗಭೂಮಿಯಲ್ಲೇ ಇರೋದು.
ಓಕೆ.
ನಮ್ಮ ತಂದೆ ತಾಯಿನೂ ಅವರು ಕಲಾವಿದರು.
ಹ್ಮ್ ಹ್ಮ್ ಓಕೆ.
ನಮ್ಮದೇ ಸ್ವಂತ ಕಂಪ್ನಿ ಇತ್ತು. ಅಲ್ಲಿ ಯಾರೋ ಬರೋದು ಸ್ವಲ್ಪ ಮಿಸ್ ಮಾಡಿದ್ದಕ್ಕೆ ನಮ್ಮನ್ನೇ ನಮ್ಮ ತಂದೆ ನಿಲ್ಲಿಸ್ಬಿಟ್ರು, ಮಾಡಿರಿ ನೀವು ಅಂತೇಳಿ. ಅವಾಗಿಂದ ರಂಗಭೂಮಿಗೆ ಬರುವಂತಾಯ್ತು.
ಸೊ ಅಚಾನಕ್ ಆಗಿ ತಾವು ರಂಗಭೂಮಿ ಕಾಲಿಡ್ಬೇಕಾಯ್ತು.
ಆಚೆ ಹೌದು.
ಓಕೆ ಮೇಡಮ್, ಸೊ ಹೆಂಗ್ ಅನ್ಸುತ್ತೆ ನಿಮಗೆ ರಂಗಭೂಮಿಲಿ ಬಂದ್ಬಿಟ್ಟು ಲೈಕ್ ಡಿಫ್ರೆಂಟ್ ಡಿಫ್ರೆಂಟ್ ಪಾತ್ರಗಳನ್ನ ನಿರ್ವಹಿಸ್ತೀರಿ ಆ್ಯಂಡ್ ಜನರನ್ನ ಮನರಂಜಿಸ್ತೀರಿ, ಲೈಕ್ ಆ ಹೊತ್ತಿಗೆ ಏನು ಫೀಲ್ ಆಗುತ್ತೆ ನಿಮಗೆ? ಅಂದರೆ ಸಮ್ಟೈಮ್ಸ್ ದುಃಖದಲ್ಲಿ ಇರೋ ಇರೋ ಥರ ಪಾತ್ರಗಳನ್ನ ಮಾಡಬೇಕಾಗತ್ತೆ, ಸಮ್ಟೈಮ್ಸ್ ನಗಿಸ್ಬೇಕಾಗತ್ತೆ, ಸಮ್ಟೈಮ್ಸ್ ಯುನೋ ತುಂಬ ಸ್ಟ್ರಿಕ್ಟ್ ಆಗಿರೋ ಥರ ರೋಲ್ಸ್ ಮಾಡಬೇಕಾಗತ್ತೆ. ಸೊ ಯಾವ ಥರ ನಿಮ್ಗೆ ತುಂಬ ಪರ್ಸ್ನಲಿ ಯಾವ ಥರ ರೋಲ್ಸ್ ಮಾಡೋಕ್ಕೆ ಇಷ್ಟ ಆಗುತ್ತೆ?
ನನಗೆ ಹಾಸ್ಯ ಪಾತ್ರ ಮಾಡೋಕ್ಕಿಷ್ಟ, ವಿಲನ್ ಮಾಡೋಕ್ಕಿಷ್ಟ.
ಹ್ಞೂ ಹ್ಞೂ
ಈಗ ಅಳೋ ಪಾತ್ರ ಅಂದರೆ ಅದು ಅದನ್ನು ಮಾಡೋಕೆ ನಂಗೆ ಬರೋದಿಲ್ಲ.
ಓಕೆ.
ಆಮೇಲೆ ಯಾರೂ ನನಗೆ ಆ ಥರ ಪಾತ್ರ ಕೊಡೋದೂ ಇಲ್ಲ, ನಿಂಗೆ ಸೂಟ್ ಆಗಲ್ಲ ಅಂಥೇಳಿ.
ಹಾಂ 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 ಓಕೆ.
ಅಳಿಸ್ಬೋದು ಜನರನ್ನ, ಆದರೆ ನಗಿಸೋದು ಭಾಳ ಕಷ್ಟ ಅಂತ ಹೇಳಿ ನಾನು ಸಣ್ಣವಳಿದ್ದಾಗಿಂದನೂ ಹಾಸ್ಯ ಪಾತ್ರದಲ್ಲೇ ಜಾಸ್ತಿ ಕಾಣಿಸ್ಕೊಳ್ಳೋದು.
ತುಂಬ ಕಷ್ಟ, ನಿಜ ನಿಜ. ಸೊ ನೀವು ಯಾವತ್ತೂ ಚಲನಚಿತ್ರ ಮನ್ ಲೈಕ್ ಆ ಫೀಲ್ಡ್ಗೆ ಹೋಗಬೇಕು ಅಂತ ನಿಮ್ಗೆ ಅನ್ಸಿಲ್ವಾ? ಸಿಲ್ವರ್.
ಆಸೆ ಇದೆ, ಆದರೆ ಅದು ತಾನಾಗಲೇ ಒಲ್ದು ಬರಬೇಕು.
ಓಕೆ.
ನಾವಾಗಲೇ ಹೋದರೆ ಅದು ಸಿಗೋದಿಲ್ಲ ಚಾನ್ಸು.
ಅಲ್ಲ, ಅಂದ್ರೆ ನೀವು ಪ್ರಯತ್ನ ಪಟ್ಟಿಲ್ವಾ ಅಂತ?
ಹಾಂ, ಪ್ರಯತ್ನ ಪಡ್ತಾ ಇದ್ದೀವಿ.
ಹ್ಮ್.
ಒಂದೆರಡು ಮೂರು ಕಿರುಚಿತ್ರ ಅಂತ ಮಾಡಿದ್ದೀವಿ.
ಓಕೆ. Short films.
ಆಮೇಲೆ ಹಾಂ ಶಾರ್ಟ್ ಮೂವಿ, ಆಮೇಲೆ ಸೀರಿಯಲಲ್ಲಿ ಮಾಡಿದ್ದೀವಿ.
ಹ್ಮ್ ಹ್ಮ್
ಆದರೆ ಫಿಲಮ್ಗೆ ಹೋಗಬೇಕು ಅಂತ ಆಸೆ. ಫಿಲಮ್ಕಿಂತ ಜಾಸ್ತಿ ಕಾಮಿಡಿ ಶೋಗಳು ಇರ್ತಲ್ಲ, ಮಜಾ ಭಾರತ್, ಮಜಾ ಟಾಕೀಸ್ ಅಂಥದ್ರಲ್ಲಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಸೀರಿಯಲ್ಗೆ ಹೋದರೆ ನಾವು ಮನೆ ಮನೆಗೂ ಯಾರು ಅಂತ ಗೊತ್ತಾಗ್ತೀವಿ.
ನಿಜ ನಿಜ.
ಸಿನಿಮಾ ಅಂದರೆ ಬರುತ್ತೆ ಹೋಗುತ್ತೆ, ಜಾಸ್ತಿ ಜನ ಯಾರೂ ನೋಡಲ್ಲ.
ನಿಜ.
ಹೀಗಾಗಿ ನಂಗೆ ಸೀರಿಯಲಲ್ಲಿ ಮಾಡಬೇಕಂತ ತುಂಬ ಇಷ್ಟ.
ಹ್ಮ್ ಹ್ಮ್ ಸರ್, ತಾವು ತಾವು ಹೇಗೆ ಬಂದ್ರಿ ರಂಗಭೂಮಿಗೆ?
ಆ್ಯಕ್ಚುಲಿ ನಮ್ಮೂರಲ್ಲಿ ಇದು ಯಾವುದು ಅಭಿ ಈ ಥರದ್ದು ಏನಿಲ್ಲ ಮೇಡಮ್ಮ.
ಹ್ಮ್
ಬಟ್ ನಾನು ಮನೇಲಿ ಜಗಳ ಆಡಿಕೊಂಡು ಏನೋ ಈ ಫೀಲ್ಡಿಗೆ ಬಂದಿದ್ದೆ.
ಹ್ಮ್ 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 ಹ್ಮ್
ಬಂದಾಗ ಕೆಲಸ ಕೊಡಿ, ನನ್ಗೆ ಊಟ ಕೊಡಿ ಅಂತ ಕೇಳಿದ್ದಕ್ಕೆ ಜೇವರ್ಗಿ ಕಂಪ್ನಿಯಲ್ಲಿ ನಾನು ಫಸ್ಟು ಹೋಗಿದ್ದು.
ಹ್ಮ್
ಅಲ್ಲಿ ಸುಜಾತ ಜೇವರ್ಗಿ ಅಂತಂದಿದ್ದಾರೆ.
ಹ್ಮ್
ಅವ್ರು ನನಗೆ ಭಾಳ ಪ್ರೀತಿ ಮಾಡ್ತಿದ್ದರು, ಹಚ್ಕೊಂಡಿದ್ರು.
ಹ್ಮ್
ಅವ್ರ ಹತ್ರ ಕೆಲಸ ಮಾಡ್ಕೊತ ಇದ್ದೆ.
ಹ್ಮ್
ಅಲ್ಲೆಲ್ಲ ನೋಡಿ ಕಲಾವಿದರಿಗೆ thanks ಕೊಡೋದು ಅದೆಲ್ಲ ನೋಡಿದ್ರೆ ನಾನು ಈ ಥರ ಆಗಬೇಕಲ್ಲಪ್ಪ, ಯಾವಾಗ ಆಗಬೇಕು ಅಂತ ಆಸೆ ಆಯಿತು.
ಹ್ಮ್ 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 ಹ್ಮ್
ಬರ್ತಾ ಬರ್ತಾ ಕಲಿತಾ ಕಲಿತಾ ಮಾಡ್ಕೊತ ಬಂದೆ.
ಇವಾಗ ಪರವಾಗಿಲ್ಲ.
ಓಕೆ, ಅಂದ್ರೆ ಆ, ಕಲಾವಿದ್ರ ಜೊತೆ ಬೆರೆತು ಅವ್ರು ನೋಡಿ ಇನ್ಸ್ಪೈರ್ ಆಗ್ಬಿಟ್ಟು ನೀವು ಈ ಕೆಲಸನ ಕಲ್ತಿರೋದು.
ಹೌದು ಮೇಡಮ್, ನನಗೆ ಓದಕ್ಕೆ ಬರಲ್ಲ, ಬರೆಯೋಕ್ಕೆ ಬರಲ್ಲ.
ಓಕೆ.
ಅವ್ರು ಎಷ್ಟು ಹೇಳ್ಕೊಡ್ತಾರೆ, ಅವ್ರು ಎಷ್ಟು ಮಾಡ್ತಾರೆ ಅದನ್ನ ನೋಡ್ಕೊಂಡು ಮಾಡಬೇಕು, ಅವ್ರು ಹೇಳ್ಕೊಟ್ಟಂಗೆ ಮಾಡಬೇಕು ಅಷ್ಟೇ.
ಹ್ಮ್ ಓಕೆ. ಹ್ಮ್ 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 ಆ ಥರ. ಅಂದ್ರೆ ವೀಕ್ಷಕರು, ಇದರಿಂದ ಏನ್ ಗೊತ್ತಾಗುತ್ತೆ ಅಂದ್ರೆ, ಓದು ಬರಹ ಇಲ್ಲ ಅಂದ್ರೂ ಕೂಡ ಒಂದ್ ಟ್ಯಾಲೆಂಟ್ ಅನ್ನೋದು ಇತ್ತು ಅಂದ್ರೆ ಮನುಷ್ಯನ ಹೊಟ್ಟೆ ತುಂಬಿಸುತ್ತೆ ಅಂಡ್ ಮನುಷ್ಯನ ಜನರಿಗೆ ಪರಿಚಯ ಮಾಡಿಸುತ್ತೆ ಅನ್ನೋಂಥದ್ದು. Very nice sir. So ತಾವು ಯಾವ ರೀತಿ ಪಾತ್ರಗಳನ್ನ ಮಾಡ್ತೀರಾ?
ಕಾಮಿಡಿ ಮಾಡ್ತೀನಿ ಮೇಡಮ್, ಅದು ಒಂದೇ ಬರೋದು.
ಕಾಮಿಡಿ ಮಾಡ್ತೀರಾ? ಓಕೆ
ಆ್ಯಕ್ಚುಲಿ ನನಗೆ ಸಹಕಾರ ಬರೋದಿಲ್ಲ. ನಮ್ಮ ಕೊಪ್ಪಳ ಡಿಸ್ಟಿಕ್ಕು, ಕೊಪ್ಪಳ ಊರು ನಂದು.
ಓಕೆ.
ಅಲ್ಲಿ ಸ್ವಲ್ಪ ಕಮ್ಮಿ ಬರ್ತೈತಿ, ಬಟ್ ಅಕಾರ ಬರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಸ್ಟೋರಿ ಆಯಿತು, ವಿಲನ್ ಆಯಿತು, ಯಾವ ಮಾಡೋಕೆ ನಾಲಿಗೆ ಒಳ್ಳೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಕಾಮಿಡಿ ಆದರೆ ಒಂದು ಮಾತು ಅದು ಕೆಟ್ಟದಾಗಿ ಮಾತಾಡಿದ್ರು ಪಕ್ಕಕ್ಕಿದ್ದು ಹಾಂ ಹಾಂ ಕೆಟ್ಟದಾಗಿ ಮಾತಾಡಿದ್ರು ಪಕ್ಕದವರು ಹಂಗಲ್ಲ ಅದು ಹಿಂಗ ಅಂತಂದು ತಿಳಿಸಿ ಹೇಳ್ತಾರೆ, ಅದು ಪಂಚಾಗತ್ತೆ, ಜನ ನಗ್ತಾರೆ.
ಚೆನ್ನಾಗಿ ಬರುತ್ತೆ ಜನರಿಗೆ. ಯಾ, ನಿಜ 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 ನಿಜ.
ಹಂಗಾಗಿ ಅದಕ್ಕೆ ಸೊ ನಾನು ಅದಕ್ಕೆ
ಸೊ ಓಕೆ ಸರ್, ಮೇಡಮ್ ತಮ್ಮದು ಮಂತ್ಲಿ ಇನ್ಕಮ್ ಎಷ್ಟಿರುತ್ತೆ?
ನಮಗೆ ಮಂತ್ಲಿ ಮೂವತ್ತು ಸಾವಿರ ಕೊಡ್ತಾರೆ ರೀ.
ಓಕೆ.
ಅದು ಕಲೆಕ್ಷನ್ ಆಯಿತು ಅಂದರೆ ನಮ್ಗೆ ಪೇಮೆಂಟ್ ಬರುತ್ತೆ, ಕಲೆಕ್ಷನ್ ಇಲ್ಲ ಅಂದರೆ ಇಲ್ಲ.
ಹ್ಮ್ ಹ್ಮ್ ಮತ್ತೆ ಓಕೆ ಓಕೆ.
ಕಮರ್ಷಿಯಲ್ ನಾವು ಹೋಗೋದು, ಒಂದು ಕಡೆ ಫಿಕ್ಸ್ ಆಗಿರಲ್ಲ, ಕಮರ್ಷಿಯಲಾಗಿ ಹೋಗ್ತೀವಿ.
ಹ್ಮ್ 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 ಕಮರ್ಷಿಯಲ್. ಸರ್, ತಮ್ದು ಹೇಗಿರುತ್ತೆ?
ನಮ್ಮದು ಹಂಗೆ ಇರುತ್ತೆ ಮೇಡಮ್.
ಸೇಮ್ ಇರುತ್ತೆ.
ಹಾಂ
ಸೊ ನೀವು ಬರುವಂಥ ಇನ್ಕಮ್ ಏನಿರುತ್ತೆ ನಿಮ್ಗೆ ಸಾಕಾಗುತ್ತಾ? ಅಂದರೆ ಒಂದು ಮಂತಿಗೆ ಎಷ್ಟು ಅಂತ ಇದ್ರೆ? ಇವಾಗ because ಎಲ್ಲಾನು ಕಾಸ್ಟ್ಲಿ, ಎಷ್ಟಿದ್ರೂ ಸಾಕಾಗಲ್ಲ ದುಡ್ಡು ಅನ್ನೋ ಥರ ಇರುತ್ತೆ. ಆ್ಯಂಡ್ ಲೈಕ್ ನೀವು ಬೇರೆ ಬೇರೆ ಊರುಗಳಿಗೆಲ್ಲ ಹೋಗ್ತಾ ಇರ್ತೀರ, ಆರೋಗ್ಯಕ್ಕೆ ಹದಗೆಡ್ತಾ ಇರುತ್ತೆ ಅಥವಾ ಮನೆಯವ್ರಿಗೆ ಬೇಕು ಬೇಡಗಳೆಲ್ಲ ಇರುತ್ತೆ. ಸೊ ಅಂಥ ಟೈಮಲ್ಲಿ ತಾವು ಹೇಗೆ ನಿರ್ವಹಿಸ್ತೀರಾ ಅಂತ?
ಅವ್ರು ಕೊಡೋ ಪೇಮೆಂಟು ಸಾಕಾಗಲ್ಲ.
ಹ್ಮ್
ಆದರೆ ಮುಂದೆ ನಮಗೆ ಐವತ್ತೆಂಟು ವರ್ಷ ಆಗಿಂದ ಗೌರ್ಮೆಂಟ್ ವತಿಯಿಂದ ಅನುದಾನ ಅಂತ ಕೊಡ್ತಾರೆ.
ಓಕೆ.
ಅಲ್ಲಿವರೆಗೆ ಬದುಕ್ತಾರೆ ಯಾರು, ಉಳಿತಾರೆ, ಹಾಂ
ಅಂದ್ರೆ ರಿಟೈರ್ಮೆಂಟ್ ಫಂಡ್ ತರ ಕೊಡ್ತಾರೆ.
ಹ್ಞೂ ಆ ಥರ
ಕೊಡ್ತಾರೆ.
ಓಕೆ.
ಅದು ಕೆಲವೊಬ್ರಿಗೆ ಬರುತ್ತೆ ರೀ, ಕೆಲವೊಬ್ಬರಿಗೆ ಬರೋದಿಲ್ಲ.
ಅಂದ್ರೆ ಅದಕ್ಕೆ ಏನಾದ್ರು ಅಪ್ಲಿಕೇಶನ್ ಹಾಕ್ಬೇಕಾ ನೀವು?
ಹೌದು ಹೌದು,
ಓಕೆ.
ಭಾಳ.
ಹಾಕಬೇಕು. ನಮ್ಮದೆಲ್ಲ ಬಯೋಡೇಟಾ ಎಲ್ಲ ಕಲೆಕ್ಟ್ ಮಾಡ್ಕೋಬೇಕು.
ಹ್ಮ್ ಹ್ಮ್
ನಾವು ಪಾತ್ರ ಮಾಡಿದ ಫೋಟೋಸು, ಪ್ರಶಸ್ತಿ ಲೆಟರ್ಸು ಅವೆಲ್ಲ ಬೇಕು.
ಹ್ಮ್ ಹ್ಮ್
ನಮ್ಮದೇ ಆದಂಥ ಒಂದು ಫೈಲ್ ಮಾಡಿಕೊಂಡು ನಾವಲ್ಲಿ ಕಳಿಸ್ದಾಗ ಅಷ್ಟು ವರ್ಷ ಆದಮೇಲೆ ಅವ್ರು ನಮ್ಗೆ ಕೊಡ್ತಾರೆ.
ಹ್ಮ್ ಓಕೆ. ಸೊ ಮೇಡಮ್, ನಾನು ಕೇಳ್ಪಟ್ಟಿರೋದೇನಂದ್ರೆ, ಒಂದು ಒಳ್ಳೆ ಆಕ್ಟರ್ ಇದ್ದಾರೆ ಅಂತಂದ್ರೆ ಲೈಕ್ ಅವರಲ್ಲಿ ಒಬ್ಬ ಸಿಂಗರ್ ಕೂಡ ಇರ್ತಾರೆ ಅಂತ, ಅಥವಾ ಒಬ್ಬ ಸಿಂಗರ್ ಇದ್ದಾನೆ ಅಂತಂದ್ರೆ ಅವರಲ್ಲಿ ಒಬ್ಬ ಆಕ್ಟರ್ ಇರ್ತಾನೆ ಅಂತ. Because ಒಂದು ಹಾಡು ಹೇಳ್ಬೇಕಂದ್ರೆ ಅದಕ್ಕೆ ಭಾವನೆ ತುಂಬಿ ಎಕ್ಸ್ಪ್ರೆಸ್ ಮಾಡ್ತಾ ಹಾಡ್ಬೇಕಾಗತ್ತೆ. So that is nothing but an actor, right? So ಆ ಥರ ನಿಮ್ಮಲ್ಲಿ ಸ್ಪೆಷಲ್ ಮತ್ತೆ ಟ್ಯಾಲೆಂಟ್ಸ್ ಇದಾವ ಅಂತ, ಲೈಕ್ ಡ್ಯಾನ್ಸ್ ಮಾಡ್ಬೋದು, ಹಾಡು ಹೇಳುವಂಥದ್ದು ಇರ್ಬೋದು, ಆ ಥರ.
ಹಾಂ, ನನ್ನ ಹಾಡುಗಳೆಲ್ಲ ನಾನೇ ಹಾಡ್ಕೊತೀನಿ. ಮತ್ತು ಕೆಲವೊಬ್ಬರಿಗೆ ಹಾಡಲಿಕ್ಕೆ ಬರೋದಿಲ್ಲ ಅಂದರೆ ಅವರಿಗೆಲ್ಲ ನಾನೇ ಹಾಡ್ತೀನಿ.
ಹ್ಮ್ ವಾಯ್ಸ್ ಡಬ್ಬಿಂಗ್ ಥರ. ಹ್ಮ್ ಸೊ ಒಂದು ಸಾಂಗ್ ಹೇಳ್ಬೋದಾ ಇಲ್ಲಿ ನಮ್ಮ ಸ್ಟುಡಿಯೋದಲ್ಲಿ?
ಹ್ಞೂ
ನಮ್ಮ ವೀಕ್ಷಕರು ಕೂಡ ಖುಷಿ ಆಗ್ತಾರೆ.
ಸಾಂಗ್ ಜಾನಪದ ಹಾಡಿದ್ರೆ ನಡೀತಾ?
ಪರವಾಗಿಲ್ಲ, ಯಾವ್ದು ಬೇಕಾದ್ರೂ ಹಾಡಿ, ನಿಮ್ ಇಷ್ಟ.
ಬನ್ನಿ ಮುಡಿ ಹಬ್ಬದಾಗ ಪಟಕ ಸುತ್ತಿ ನಿಂತಾಗ, ಕೊಳಲನೂದ ಕೃಷ್ಣ ಬೆಳ್ಳಿ ರಥದ ಮ್ಯಾಲೆ ಬಂದಂಗ, ಅತ್ತೆ ಅಂದೆ ನಿಮ್ಮವ್ವಾಗ, ಮಾವ ಅಂದೆ ನಿಮ್ಮಪ್ಪಾಗ, ಪಕ್ಕಾದಿ ಮನೆದಾಗ ನನ್ನ ಮನಸ್ಸು ನಿನ್ನ ಮ್ಯಾಲ, ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸು ನಿನದಯ್ಯ, ಓಣಿ ಹಿಡಿದು ನಾ ಬರುವಾಗ ಸಿಳೆ ಹಾಕ್ತಿದೆ ಬಿಟ್ಟು ಬಿಡದಂಗ, ಮನಸ್ಸೈತಿ ನಿನ್ನ ಮ್ಯಾಲ, ಕನಸೈತಿ ನಿನ್ನ ಮ್ಯಾಲ.
ವೆರಿ ನೈಸ್ ಮೇಡಮ್, ಚೆನ್ನಾಗಿ ಹೇಳ್ತೀರಾ ನೀವು.
Thank you.
ಸೊ ಜನ ಆಲ್ಮೋಸ್ಟ್ ಸಿಳ್ಳೆ ಎಲ್ಲ ಹಾಕ್ತಿರ್ತಾರೆ ಅನ್ಕೊಂತೀನಿ ತಾವು ಹಾಡು ಹೇಳ್ಬೇಕಾದ್ರೆ, ತುಂಬಾ ಚೆನ್ನಾಗಿ ಚೇರ್ ಮಾಡ್ತಿರ್ತಾರೆ.
ಹಾಂ, ಹೌದು ಹೌದು.
So that's very good. Sir, ತಾವೇನಾದ್ರು ಒಂದು ಡೈಲಾಗ್ ಹೇಳ್ಬೋದಾ?
Dialogue
Yeah, punching dialogue, like comedy dialogue ಥರ ತಾವೇನಾದ್ರು ಹೇಳ್ಬೋದಾ?
ಆ ಥರ ಡೈಲಾಗ್ ಒಬ್ರಿಗೆ ಹೇಳೋಕ್ಕಾಗಲ್ಲ.
ಹ್ಞೂ, ನಾನು ಹೇಳ್ತೀನಿ, ನೀನು ಹೇಳು.
ಪರವಾಗಿಲ್ಲ. ಓಕೆ ಮೇಡಮ್ ಇದ್ದಾರೆ, ತಾವು ಹೆಲ್ಪ್ ತಗೊಬೋದು.
ಹೇಳ್ರಿ.
ಎಲ್ಲ ಕಡೆ ಮಾರ ಮುಗಿತು ಮೊಸರು,
ಹ್ಞೂ ಏನು ಸುಶಿ, ಎಲ್ಲ ಕಡೆ ಮಾರೋದು ಮುಗೀತೆ ಮೊಸರು?
ಎಲ್ಲ ಕಡೆ ಮುಗ್ದೈತಿ, ನಿನ್ನ ಹತ್ರ ಅಷ್ಟೇ ಉಳ್ಕೊಂಡೈತಿ.
ಹಾಂ ಹಾಂ ಹಾಂ, ನನ್ನ ಹತ್ರ ನಿಂದೇನು ಉಳ್ದೈತಿ?
ಯಾಕ ಮರ್ತೇನೆ ಮೊಸರು ಗಡಿಗಿನ?
ಓಹೋ, ನಿನ್ನ ಗಡಿಗೆ ನನ್ನ ಹತ್ರ ಉಳ್ದೈತಲ್ಲ.
ಅದನ್ನ ವಾಪಸ್ ಕೊಡ್ಬೇಕನ್ನೋದು ಗೊತ್ತಾಗೋದಿಲ್ಲೇನ?
ಏನು ಗಡಿಗಿಲ್ಲ ನಿನ್ನ ಗಡಿಗೆ.
ಏನಾಗಿತ್ತು?
ಅದನ್ನು ತಗೊಂಡೋಗಿ ನಮ್ಮ ಸಾವ್ಕಾರ ಮುಂದೆ ಇಟ್ಟೆ, ಗಬ್ಬು ನಾರ್ತಿತ್ತು.
ಹಾಂ,
ಹ್ಞೂ, ಅದನ್ನು ತಗೊಂಡೋಗಿ ನಮ್ಮ ಸಾವ್ಕಾರ ಮುಂದೆ ಇಟ್ಟೆ, ತಗ್ತಾ ತೆಗೆದು ಒಂದು ಕೊಟ್ಟ.
ಅದಕ್ಕೆ ನೀ ಏನಂದೆ?
ಹಾಂ, ನಾನೇನಂದೆ, ಯಾಕ್ರಿ ಸಾವ್ಕಾರ ನನಗೆ ಕೊಡ್ತೀರಿ ಅಂತ ಕೇಳಿದೆ.
ಅದಕ್ಕೆ ಅವ್ರೇನಂದ್ರು?
ಏ ಅಲ್ಲಿ ಅವಿವೇಕಿ ನನ್ನ ಮಗನ, ಇಂಥ ಗಡಿಗೆನ ಮೊಸರು ತಿಂದ್ರೆ ನಮ್ಮ ಆರೋಗ್ಯ ಗತಿ ಏನಾಗಬೇಕು ಗೊತ್ತಾಗೋದಿಲ್ಲ, ಸ್ಟೂಪಿಡ್ ನಾನ್ಸೆನ್ಸ್ ರಾಸ್ಕಲ್ ಅಂತ ಬೈದರು.
ಹೌದಾ?
ಆವಾಗ ನಾನು ಅವ್ರಿಗೆ ಹೇಳಿದೆ, ನೋಡ್ರಿ ಅಪ್ಪಾರ, ಉದ್ರಿ ಗಡಿಗೆ ಅಂದ್ರೆ ಇಂಥವು ಸಿಗ್ತವು, ಅದ ರೊಕ್ಕ ಕೊಟ್ರಿ ಅಂದ್ರೆ ಚೊಲೋ ಗಡಿಗೆ ಸಿಗ್ತವು ಅಂತ.
ಹ್ಞೂ, ನೀ ರೊಕ್ಕ ಕೊಡೋದು ಬರ್ತದಂತ ಇಲ್ಲಿದ್ದೆಲ್ಲ ನೀವೇ ಹೇಳೋಕೆ ಹೋಗ್ಬೇಡ. ರೊಕ್ಕ ಬೇಕಾದ್ರೆ ಒಂದು ವಾರ ಬಿಟ್ಟು ಕೊಡು, ಮೊದಲು ಗಡಿಗೆ ತಂದು ಕೊಡು. ವ್ಯಾಪಾರಕ್ಕೆ ಭಾಳ ಹರ್ಕತ್ತಾಗೈತಿ.
ಹ್ಞೂ, ಹರ್ಕತ್ತಾಗಿರ್ಬೇಕು ವ್ಯಾಪಾರಕ್ಕೆ. ಆ ಗಡಿಗೆ ತಗೊಂಡೋಗಿ ನಿಮ್ಮ ಅಪ್ಪನ ಮುಂದೆ ಇಡ್ತೀನಿ, ಹಾಂ, ನಿನಗೂ ನನಗೂ ಕುಡಿ ಹೊಡಿತಾರ.
So it's very good, ತುಂಬಾ ಇಷ್ಟ ಆಯ್ತು ನನಗೆ ಪರ್ಸ್ನಲಿ. ಸೊ ಈ ತರ ನಾಟಕಗಳನ್ನ ನೋಡೋ ಜನ ತುಂಬಾ ಕಡಿಮೆ ಮಾಡಿದ್ದಾರೆ, because specially ಇವಾಗಂತೂ ಲೈಕ್ ಮೊಬೈಲ್ಸ್ ಹಾವಳಿ ತುಂಬಾನೇ ಜಾಸ್ತಿ ಇದೆ. ಅಂಡ್ ಆ ಮೊಬೈಲ್ಸ್ಗೆ ಹಾಕುವಂತ ನೆಟ್ ಪ್ಯಾಕ್ಸ್ ಅದು ಕೂಡ ಇನ್ನು ಇನ್ನೂ ಏನೋ ತುಂಬಾ ಈಸಿಯಾಗಿ ಸಿಗ್ತಾ ಇದೆ ಜನರಿಗೆ. ಸೊ ಅದರಿಂದ ಏನಾಗ್ತಾ ಇದೆ ಅಂದ್ರೆ ರಂಗಭೂಮಿ ಜನರಿಗೆ, ಕಲಾವಿದರಿಗೆ ಸ್ವಲ್ಪ ಪೆಟ್ಟು ಬೀಳ್ತಾ ಇದೆ ಅಲ್ವಾ?
ಅದೇ
ಬಟ್ ವೀಕ್ಷಕರೇ, ಹೇಳ ನಾನು ಒಂದು ಹೇಳಕ್ ಇಷ್ಟಪಡ್ತೀನಿ, ಈ ತರ ನೈಜ ಕಲೆಗಳಿರುವ ಕಡೆ ಹೋಗ್ಬಿಟ್ಟು ದಯವಿಟ್ಟು ಆ ಥರದ ನಾಟಕಗಳನ್ನ ನೋಡಿ, ಲೈಕ್ ಎಂಟರ್ಟೈನಿಂಗ್ ಆಗು ಇರುತ್ತೆ, ಅವ್ರಿಗೆ ಪ್ರೋತ್ಸಾಹಿಸಿದಾಗೂ ಇರುತ್ತೆ, ಅಂಡ್ ಏನೋ ಒಂದು ನೈಜ ಕಲೆಗೆ ಒತ್ತು ಕೊಟ್ಟಂಗೆ ಇರುತ್ತೆ. ತುಂಬಾ ಚೆನ್ನಾಗಿತ್ತು, ನಂಗೆ ತುಂಬಾನೇ ಇಷ್ಟ ಆಯ್ತು. ನೋಡೋಣ, ಸಾಧ್ಯ ಆದ್ರೆ ಖಂಡಿತವಾಗ್ಲೂ ನಾನು ಕೂಡ ಒಂದ್ಸತಿ ಬಂದು ನಿಮ್ ನಾಟಕನ ನೋಡ್ತೀನಿ.
ಬನ್ನಿ, ಖಂಡಿತ ಬರ್ಬೇಕು ನೀವು.
ಓಕೆ ಮೇಡಮ್,
ನಿಮ್ಮಂಥವರೆಲ್ಲ ಬಂದು ನಮಗೆ ಪ್ರೋತ್ಸಾಹ ನೀಡಿದ್ರೆ ಮಾತ್ರ ಕಲಾವಿದರು ಬದುಕೋದು.
ಖಂಡಿತ ಖಂಡಿತ. ಸೊ ಮೇಡಮ್, ಈ ಮೂಲಕ ನಾವು ತಾವು ತಮ್ಮ ವೀಕ್ಷಕರಿಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ವೀಕ್ಷಕರೇ, ನಾವು ಕೇಳ್ಕೊಳ್ಳೋದಿಷ್ಟೇ, ನಾವು ರಂಗಭೂಮಿ ಕಲಾವಿದರು, ನಿಮ್ಮಂಥವರಿಂದಲೇ ಬೆಳಿಬೇಕು, ಉಳಿಬೇಕು. ನೀವು ಬಂದು ನಾಟಕ ನೋಡಿದಾಗ ಮಾತ್ರ ನಮ್ಮ ಜೀವನ ನಡೆಯುತ್ತೆ. ನೀವು ಬರದೇ ಹೋದರೆ ಈಗ ಸಿನಿಮಾ ಸೀರಿಯಲ್ ಹಾವಳಿಯಿಂದ ಕಂಪ್ನಿಗಳು, ಭಾಳಷ್ಟು ಕಂಪ್ನಿಗಳು ನಿಂತು ಹೋಗ್ಬಿಟ್ಟಿದೆ.
ಆದರೆ ಅದು ನಿಲ್ಲಬಾರ್ದು. ಈ ರಂಗಭೂಮಿ ಸೇವೆ ನಾವು ನಿರಂತರ ಸಾಯೋವರೆಗೂ ಮಾಡ್ತಾ ಇರಬೇಕು ಅಂತ ನಮ್ಗೆ ಆಸೆ ಐತಿ. ನೀವು ಬಂದು ಎಲ್ಲರೂ ನಾಟಕ ನೋಡಿ ನಮ್ಗೆ ಆಶೀರ್ವಾದ ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಸರ್, ತಾವೇನು ಹೇಳಕ್ ಇಷ್ಟಪಡ್ತೀರಾ?
ಮೇಡಮ್, ಈಗ ಸಿನಿಮಾದ ಮಾಧ್ಯಮ ಆಯ್ತು ಅಥವಾ ಟಿ ವಿ ಮಾಧ್ಯಮ, ಮೊಬೈಲ್ ಮಾಧ್ಯಮಗಳಾಯ್ತು, ಇದು ರಂಗಭೂಮಿ ಅನ್ನೋದು ಎಲ್ಲ ಹೋಗ್ತಾ ಇದೆ.
ಹ್ಮ್ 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 ನಿಜ ನಿಜ.
ಮುಂದಿನ ಪೀಳಿಗೆ, ನಮ್ಮ ಮಕ್ಕಳ ಪೀಳಿಗೆ ಅಥವಾ ನಮ್ಮ ಮೊಮ್ಮಕ್ಕಳ ಪೀಳಿಗೆ ರಂಗಭೂಮಿ ಇದ್ರೊಳಗೆ ಹಿಂಗಿತ್ತು ಅಂತ ಫೋಟೋ ತೋರಿಸ್ಬೇಕಾಗತ್ತೆ.
ಹ್ಮ್
ನಾವು ನಾವು ಈ ಥರ ಪಾತ್ರ ಮಾಡ್ತಿದ್ವಿ, ಇಲ್ಲಿ ನಿಲ್ತಿದ್ವಿ, ಈ ಥರ ಹಿಂಗೆ ಮಾಡ್ತಿದ್ವಿ ಅಂತ ತೋರಿಸ್ಬೇಕಾಗತ್ತೆ.
ಹ್ಮ್ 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 ನಿಜ ನಿಜ ನಿಜ. ಹ್ಮ್ ಹ್ಮ್
ಈಗ ಈ ಪ್ರೇಕ್ಷಕರು ನಮಗೆ ಆಶೀರ್ವಾದ ಮಾಡಿ, ರಂಗಭೂಮಿಯನ್ನು ಉಳಿಸಿ ಆಶೀರ್ವಾದ ಮಾಡಿ, ಕಲಾವಿದರ ಬಾಳಿಗೆ ಹಣದಾತರಾಗಿ ನಮಗೆ ಆಶೀರ್ವಾದ ಮಾಡ್ಬೇಕಂತ ಕೇಳ್ಕೊಳ್ತೀನಿ.
ನಿಜ. ಸೊ ಮೇಡಮ್, ನೆಕ್ಸ್ಟ್ ಆಟ ಯಾವಾಗಿದೆ ನಿಮ್ದು?
ನನಗೆ ಇಪ್ಪತ್ತೆಂಟನೇ ತಾರೀಕು.
ಏನು ಆ, ಅಂದ್ರೆ ಸ್ಟೋರಿ ಹೆಸರು, ನಾಟಕದ ಹೆಸರು?
ನಾಟಕದಲ್ಲಿ ಎಂಥ ಮೋಜಿನ ಕುದುರೆ.
ಎಂಥ ಮೋಜಿನ ಅಂದ್ರೆ ಯಾವ್ದ್ರ ಬಗ್ಗೆ ಇದೆ ಮೇಡಮ್ ಇದು ಆಕ್ಚುಲಿ ಟಾಪಿಕ್ ಬಂದ್ಬಿಟ್ಟು?
ಅದು ಹೆಣ್ಣಾದವಳು ಯಾವ ಥರ ಇರಬೇಕು, ಸೊಕ್ಕು, ಗರ್ವ, ಅಹಂಕಾರ, ಆಸ್ತಿ ಇದೆ ಅಂತ ಮೆರಿತಿರ್ತಾಳೆ, ಅದೆಲ್ಲ ಶಾಶ್ವತ ಅಲ್ಲ, ತಗ್ಗಿ ಬಗ್ಗಿ ನಡೆದ್ರೇ ಜೀವನ ಅನ್ನೋ ರೀತಿಯಿಂದ.
ಹ್ಮ್ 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 ಅಂದ್ರೆ ಒಂದ್ ಮೆಸೇಜ್ ಇಟ್ಕೊಂಡು
ಹಾಂ, ಮೆಸೇಜ್ ಇದೆ.
ಹೌದು, ಪ್ರತಿಯೊಂದು ನಾಟಕದಾಗ ಒಂದು ಮೆಸೇಜ್ ಇರುತ್ತೆ ಮೇಡಮ್.
ತಾವು ಒಂದ್ ಮೆಸೇಜ್ ಇದ್ದೇ ಇರತ್ತೆ.
ಹ್ಞೂ.
ನಿಜ ನಿಜ.
ಒಳ್ಳೆಯದನ್ನು ತೊಗೊಂಡು ಹೋಗ್ಬೇಕು, ಕೆಟ್ಟದ್ದನ್ನು ಅಲ್ಲೇ ಬಿಟ್ಟು ಹೋಗಬೇಕು ಅಂತ ಹೇಳ್ತಾರೆ.
ಅಲ್ಲೇ ಬಿಟ್ಟು ಹೋಗ್ಬೇಕು. Okay okay that's very good. And ತುಂಬಾ ಒಳ್ಳೆ ಮಾತು ಹೇಳಿದ್ರು ಅವರು. ಯಾವುದೇ ನಾಟಕ ಆಗಲಿ ಅಥವಾ ಸಿನಿಮಾ ಆಗಲಿ, ತಾವೇನು ನೋಡಿರ್ತೀರಾ ಅದನ್ನ ಎಂಟರ್ಟೈನ್ ಆಗಿ ತಗೊಳ್ಳಿ. ಆ್ಯಂಡ್ ಅದ್ರಲ್ಲಿ ಒಳ್ಳೆ ಮೆಸೇಜ್ ಇದ್ರೆ ಖಂಡಿತವಾಗ್ಲೂ ತಮ್ಮ ಜೀವನದಲ್ಲಿ ಕೂಡ ಅಳವಡಿಸ್ಕೊಳ್ಳಿ. ಬಟ್ ಕೆಟ್ಟ ಮಾತುಗಳಿದ್ರೆ ಸಮ್ಟೈಮ್ಸ್ ಆ ಸಂದರ್ಭಗಳಿಗೆ ಅದು ಅವಶ್ಯಕತೆ ಇರುತ್ತೆ. ಆ ಥರ ಏನಾದರೂ ಇದ್ರೆ ಅದನ್ನ ದಯವಿಟ್ಟು ಅಲ್ಲೇ ಬಿಟ್ಬಿಟ್ಟು ತಾವು ಹೊರಗಡೆ ಹೋಗಬೇಕು. So very thank you so much madam, ತಾವಿಬ್ರು Thank you sir, ನಮ್ಮ ಸ್ಟುಡಿಯೋಗೆ ಬಂದುಬಿಟ್ಟು ತಮ್ಮ ಅಮೂಲ್ಯವಾದ ಟೈಮ್ನ ನಮ್ಮ ಜೊತೆ ಸ್ಪೆಂಡ್ ಮಾಡಿದ್ದಕ್ಕೆ ಆ್ಯಂಡ್ ತಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಂಡಿದ್ದಕ್ಕೆ.
ಧನ್ಯವಾದ.
ಎಸ್ ವೀಕ್ಷಕರೇ, ಇದಾಗಿತ್ತು ನಮ್ಮ ಇವತ್ತಿನ ಕಾರ್ಯಕ್ರಮ. ಆ್ಯಂಡ್ ತಾವು Ghataprabha ಸುತ್ತಮುತ್ತ ಅಥವಾ Ghataprabha ದಲ್ಲಿದ್ದರೆ ಖಂಡಿತವಾಗ್ಲೂ ಬನ್ನಿ, ಬಂದ್ಬಿಟ್ಟು ಅವ್ರ ನಾಟಕನ ನೋಡಿ ಆ ಜನರನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಂತೀನಿ. ಎಸ್, ವಿಡಿಯೋ ಇಷ್ಟ ಆಗಿದ್ರೆ, ನಮ್ಮ ಅತಿಥಿಗಳು ನಿಮ್ಗೆ ಇಷ್ಟ ಆಗಿದ್ರೆ, ಅವ್ರು ಆಡಿರೋ ಮಾತು ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ ಅವ್ರನ್ನ ಪ್ರೋತ್ಸಾಹಿಸಿ ಕೂಡ. ಇದೇ ಥರ ವಿಡಿಯೋಸ್ನ ನೋಡ್ತಾ ಇರ್ಬೇಕಂದ್ರೆ ನೋಡ್ತಾ ಇರಿ ನಂಬರ್ ಒನ್ news kannada. ನಮಸ್ಕಾರ.